ಏ ಅಮ್ಮನರ, ಆತ ಎಲ್ಲನ ಗುಡ್ಡಗೆ ಹಾಕಿದ್ದು? ಆಹಾ, ಜಾಲ್ ಜಲ್ದು ಯೋಟತ್ ಮಾಡ್ತೀರಿ. ಕಡ್ಲೆ ಗಿಡ ಹಿಡ್ದು ಇರ್ದು ಒಣಗಿರೋ ಗಿಡಗಳನ್ನ ಗುಡ್ಡಗೆ ಹಾಕಕ್ಕೆ ಏನೋ ದಿನ ಮಾಡ್ತೀರಮ್ಮ ನೀವಿದ್ದುದನ್ನ? ನೀವುನು ಮೈಗಳ್ರಾದ್ರಿ ಕಣ್ರಿ. ಅರೇ ಇಲ್ಲ ಪುಟ್ಟನರಂಗಜ್ಜಿ, ಅರೇ ಬೇಕೋ ಇದರ್ರಿ. ಫುಲ್ ನಮ್ದಿಗೆ ಗುಡ್ಡೆಗೆ ಮಾಡ್ಬಿಟ್ಟಿ ಮಾಡ್ಬಿಟ್ಟಿ ಫುಲ್ ಮುಗಿಸ್ಬಿಟ್ಟು. ಅಲ್ಲಿ ಇನ್ನ ಕೆಂಪಮ್ಮ ಕರಿಯಮ್ಮಗೆ ಇದಾರೆ ಇಲ್ಲ, ಅವ್ರದುಗೆ ಇನ್ನ ಆಗಿಲ್ಲ, ನಮ್ದುಗೆ ಆಗ್ಬಿಟ್ಟು ಅಲೆ. ಪರವಾಗಿಲ್ಲ ಕಣೆ ಬಾನು, ನೀನೂ ಕಲ್ತು ಕ್ಯಾಲ್ಸನ ನಮ್ ಜೊತೆಗೆ ಸೇರ್ಕೊಂಡು ಅಲ್ಲಿ ಇಲ್ಲಿ ಕೂಲಿ ಮಾಡಕ್ ಕರ್ಕೊಂಡು ಹೋಗಿದ್ದಕ್ಕೂ ಸಾರ್ಥಕ ಆತು. ಪರವಾಗಿಲ್ಲ, ಕಲಿತಿದ್ದೆ ಕೆಲ್ಸ ಚಾಲ್ದು. ಅರೇ ಕಲಿಬೇಕು ಪುಟ್ಟರಂಗಜ್ಜಿ, ಕಲಿದೇ ಇದ್ರೆ ಜೀವನಗೆ ಹಾಕ್ಬಿಟ್ಟೈತೆ. ನಿಜ ಕಣೆ ಬಾನು, ನೀನ್ ಹೇಳೋದನ ನಿಜ. ಸೋಮ ಕುಕೊಂಡಿದ್ರೆ ಸೋಂಬೇರಿಯಾಗಿ ಯಾತ್ತೂ ಆಗಲ್ಲ, ಯಾತನು ಒಂದ್ ಮಾಡ್ತಾ ಇರ್ಬೇಕು. ಏ ಗಂಡು ಎಂದರೆ ಗಂಡು ಭೂಪತಿ ಗಂಡು, ನಮ್ಮ ಊರಿನ ಸಿಂಹದ ಮರಿ ನಾನು ಬಹದ್ದೂರ್ ಗಂಡು. ಎಲ್ಲನ ಗುಡ್ಡ ಮಾಡಿದ ನಾನೇ ಒತ್ಕೊಂಡು ಹೋಗಿ ಅಲ್ಲಿ ಆಸ್ಪತ್ತೀನೀಗ. ಏ ಏ ಪಂಡಪಟ್ಟು ತೆಗೆದು ಯಾಸ್ತು ಬಂದು ಬಿಡಕ್ಕಿದು ಇಟ್ಟಲ್ಲ ಸಾರಾಗ ಒಳ್ಳಿಸ್ಕೊಂಡು ಮಣಕ್ ಬಂದು ನುಂಗಕ್ಕೆ. ಒಂದ್ ಆಳ್ ಬಾರ್ಕಿರ್ತವೆ, ಅವನ್ನ ಒತ್ಕೊಂಡೋಗಿ ಎಸ್ತು ಬದ ನಿಂತಿ ಹೋಗವನ್ ಯಾವ ನಾಶಕ್ಕೆ. ಹೌದೇ, ಶಾನೆ ಬಾರ್ಕಿರ್ತವೆ. ನಾನು ಈ ಆಶಿಲೇ ಬೇಕು ಕಣಜಿ ಒಂದು ಹೊತ್ಕೊಂಡೋಗಿ. ಅಜ್ಜಿ ಏನ್ ಮಾಡ್ತೆ ಗೊತ್ತಾ, ಇಲ್ಲಿ ಇಷ್ಟಿಷ್ಟೆಲ್ಲ ವರೆ ಮಾಡಿ ಹಾಕಿದಿರಲ್ಲ, ದೊಡ್ಡರೆಗೆ ಒಂದ್ ಎರಡೆರಡು ಗಿಡ ಕಿತ್ಕೊಂಡು ಸಣ್ಣರೇ ಮಾಡಜ್ಜಿ, ನಾನೊಂದು ಸಣ್ಣರೇ ಹೊತ್ಕೊಂಡೋಗಿ ಹಾಕ್ಬಿಡ್ತೀನಿ. ಮಂಜ ಸುಮ್ನಿರ್ಬೇಕು, ಇಲ್ಲತ್ತ ಕೆಲಸ ಕೊಡ್ತಾನೆ. ದೊಡ್ಡವರೇ ಇರ್ದು ಇವನ್ಗೆ ಸಣ್ಣವರೇ ಅಳ್ಳಾಡ್ಸ್ಬಿಟ್ಟು ಒರ್ಸ್ಕೊಳ್ಸ್ಬೇಕಂತೆ. ಸುಮ್ಮನ ನಿಂತ್ಕ, ನಿಮ್ ತಾತ ನಿಮ್ಮ ಅಪ್ಪಯ್ಯ ಎಲ್ಲ ಬರ್ತಾರೆ ನಾಳೆಕ ಯಾವಾಗ ನನ್ನ ಗೌಡ್ರು ಕರ್ಸ್ಕೊಂಡು ಒತ್ತೆ ಹಾಕಿಸ್ತಾರೆ. ನಿನ್ಗೆ ಯಾಕ್ ಬೇಕು ಮೈ ಕೈ ನೋವು ಮಾಡ್ಕಮ್ಮ ಕೆಲ್ಸ, ಮುಚ್ಕೊಂಡ್ ಕುಕ ಹೋಗಲ್ಲಿ. ಅಜ್ಜಿ ದೊಡ್ಡವರೇ ಏನ್ ಬೇಡ, ದೊಡ್ಡವರೇ ಹೊತ್ಕೊಂಡೋಗಿ ಹಾಕಿರಲ್ಲ, ಮೈ ಕೈ ನೋವಾಗೋದು. ಸಣ್ಣದ್ ಮಾಡಜ್ಜಿ, ನನ್ ಕೈಲಿ ಎತ್ತಕ್ಕಾಗೋಷ್ಟು ಸಣ್ಣದೇ ಮಾಡು, ನಾನ್ ತಕೊಂಡೋಗಿ ತಲೆ ಮೇಲೆ ಹೊತ್ಕೊಂಡು ಅಲ್ಲ ಹಾಕ್ ಬರ್ತೀನಿ ಕಣಜ್ಜಿ. ಅಜ್ಜಿ ಅಯ್ಯ ನಿನ್ನ ಅಪ್ರಾಣಾಗೋಗ, ನೀನ್ ಯಾತ್ಕ ಬಂದೆ ಇಲ್ಲಿ? ನನ್ ತಲೆ ತಿನ್ನಕ್ಕಿಲ್ಲಿ? ಅರೇ ಛೋಡ್ ಪಿಟ್ಟಿನಂದ್ರಂಗಜ್ಜಿ, ಅರೇ ಮಂಜಿದ್ದು ಬೇಟಾಗೆ ಬೈಬೇಡ. ಹಾ ಹಾ ಬೇಟಾ ಆಜ ಆಜ ಇದರ್ರಿ. ನಮ್ದಿಗೆ ಏಕ್ ಛೋಟ ಹೊರಗೆ ಮಾಡ್ಬಿಡಿ. ಹಾ ನಿಮ್ದು ತಲೆಗಿದು ಮೇಲೆ ಹಿಗ್ಬಿದ್ದೈತೆ ಆಜ. ಹೇ ಆಂಟಿ ಎಂದರೆ ಆಂಟಿ, ನಮ್ ಬಾನು ಆಂಟಿ, ಬಾನು ಆಂಟಿ. ಹಾ ಇದು ನಾನು ಇಲ್ಲಿ ಕೊಟ್ಟಿರೋದೈತಲ್ಲ, ನನ್ ತಲೆ ಮ್ಯಾಗ ಒರ್ಸು ಎತ್ತಿ.
ಅರೇ ಮಂಜಿಂದು ಬೇಟಾ, ನಿಮ್ದಿಗೆ ಏಕ್ ಹಾತ್ ಡಾಲೋ. ಹಾ ಬಾನು ಅಂಟೆ, ಎತ್ತ ಎತ್ತ ಹೇಳ್ತೀನಿ, ಎತ್ತ ನನ್ನ ತಲೆ ಮೇಲೆ ಕಿಕ್ಕು. ನಮ್ಮ ಅಜ್ಜಿ ಹೇಳಿದ್ ನಿಜ. ಯವ್ವ ಯವ್ವ ಯವ್ವ, ಸಣ್ಣವರ ಏನ್ ಈ ಪಾಟಿ ಎಣಬಾರ ಐತೆ. ಅರೆ ಮಂಜಿಂದು ಬೇಟಾ, ವಜಾನ್ ಜ್ಯಾದಾಗೆ ಐತೆ. ಬಾನು ಆಂಟಿ, ಇದೆಲ್ಲ ನನಗೆ ಒಂದ್ ಭಾರನೇ? ಯಾ ನೀನು ಇದೆಲ್ಲ ಒಂದೇ ಕೈಯಾಗ ತಕೊಂಡೋಗಿ ಅಸ್ತು ಬರ್ತೀನಿ. ನೀವ್ ಯಾರು ಸಣ್ಣರ ಒರ್ಸ್ಬಿಟ್ಟು ಭಾರನ ಅಂತ ಕೇಳ್ತಮ್ಮ. ಬಾಯಾಗ ಮಾತ್ರ ಬಿಡ್ತಾವನಿ, ಕೆಳಗಡೆ ಕಾಲೆಲ್ಲ ನಡುಗ್ತಾವೆ. ಹೌದೇ, ಹೋಗ ಅತ್ತೆರು ನೇರಪಾಗಿ ವಾರ ಮಾಡ್ತಾವ್ರ ಇಲ್ವ ನೋಡೋಗು. ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟು ಕೈ ನಡುಗ್ತಾವ ಕಾಲ್ ನಡುಗ್ತಾವೆ ಅಂತ ನೋಡ್ಕೊಂಡ್ ನಿಂತಿದ್ದೆ. ಹಾ, ಕೆಲಸ ಮಾಡು ಅಂತ ಅಂದ್ರೆ ಟೈಮ್ ಪಾಸ್ ಮಾಡ್ತಾ ಇದ್ದೆ ಇಲ್ಲಿ. ಗೌಡ್ರು ಬರ್ಲಿ ತಡಿ, ನಿಂಗೈತೆ. ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಕುತ್ತಿಗೆ ಎಲ್ಲ ಹಿಡ್ಕೊಂತವೆ. ಜಾಲದೊಡೆಗೆ ಅಲ್ಲಿ ಹಸಿಬೇಕು. ಬಾನು ಆಂಟಿ, ಒಂದ್ ರೋಡ್ ಸೈಡಿಗೆ ಬಾ, ಹೋಗಕ್ಕೆ ಜಾಗ ಬಿಡು. ಹೊರ ಇಕ್ಕೊಂಡಿದ್ದೀನಲ್ಲ, ಅತ್ತ ಇತ್ತ ನೋಡಕ್ಕಾಗಲ್ಲ. ಅಲ್ಲ, ಅತ್ತ ಇತ್ತ ನೋಡಕ್ಕಾಗಲ್ಲ ಅಂತಂದ್ರೆ ಭಾರ ಅಂತ ಏನಲ್ಲ, ಒಂದ್ ಗ್ರಿಪ್ ಇರ್ಲಿ, ಕಡಲೆ ಗಿಡದ ವರೆ ಅಂತ ಅಷ್ಟೇನೆ. ನಿಂಗಿದು ಬೇಕಿತ್ತ ಮಗನೇ, ಅಲ್ಲೇ ಕುಕಂಬೋದಾಗಿತ್ತಲ್ಲ ಮಂಜನೇ. ಅಯ್ಯೋ ಬೇಡಲ್ಲ ನನ್ನ ಮಕ್ಕಳನ್ನ, ನಾನು ಇಲ್ಲಿ ವಾರ ಹೊತ್ಕೊಂಡ್ ಬರ್ತಾ ಇದ್ದೀನಿ, ನೀವು ಕುಕೊಂಡು ಆಲ್ಟ ಹೊಡಿತಿದ್ದೀರ. ಅಯ್ಯ ನೀ ಮಜ್ಜೆ. ಅರೆ ಮಂಜನ ಅಣ್ಣ, ನಿಮ್ದು ಹೊರೆಗೆ ತಕೊಂಡು ಬಂದು ನಮ್ದುಗೆ ಮೇಲೆ ಆಗ್ಬಿಟ್ಟು ಇಲ್ಲ. ಅಯ್ಯೋ ಯಾಲ ಮೀ. ಆ ಕುಕಳಲು ಪಾಸ, ನಿಂಗೆ ಅದು ಆತದಲ್ಲ ಭಾರ ಇದೆ ಅಲ್ಲನ? ನೀ ಎಷ್ಟು ಶಕ್ತಿಶಾಲಿ, ಈ ಭಾರನ ತಾಡ್ಕೊಂಬ್ಲಿಲ್ಲ ಅಂದ್ರೆ ಹಂಗ? ಎಷ್ಟಿಟ್ಟು ಒಂಚೂರು ಜರಿಕೆ, ನಾನು ಕುಕೊಂತೀನಿ ಒಂಚೂರು. ಏ ಈ ಸಣ್ಣ ಹೊರೆ ಎತ್ಕೊಂಬಂದ್ನಲ್ಲ, ಒಂಚೂರು ಕತ್ತು ಹಿಂಗೆ ಆಡ್ಸಕ್ ಆಗ್ತಿಲ್ಲ. ನಾನೊಂದ್ 5 ನಿಮಿಷ ಕುಕೊಂತೀನಿ ಅತ್ತ ಜರಿಕೆ.
ಪುಟ್ರಂಗಜ್ಜಿ, ಎಲ್ಲ ಮುಗ್ಸೇ ಬಿಟ್ರೆ ಆಲೆ ಎಲ್ಲ ಹೆಂಗಸ್ರುಗಳು ಸೇರ್ಕೊಂಡು. ನಿಂದ ಭಾಳ ಉಪಕಾರ ಆತ್ ಕಣಜ್ಜಿ. ಹೆಂಗಸದಿಕ ಮಳೆಗಿಳ ಹಿಡ್ಕೊಂಡಾತು ಅಂತ ಅನ್ಕೊಂಡಿದ್ದೆ, ಜಲ್ದಿ ಕೆಲಸ ಮುಗಿಸ್ಕೊಂಡ್ ಕೊಟ್ಟಿದ್ದೀರಮ್ಮ, ಭಾಳ ಉಪಕಾರ ಆತ್ ನಿಮ್ಮಿಂದನ.
ಏ ಬರ್ರಿ ಗೌಡ್ರಿ, ಇದ್ರಾಗೆಲ್ಲ ಆತದ ಉಪಕಾರ ಅಂತ ಅಂತೀರ, ನೀವ್ ಹಂಗೆಲ್ಲ ಒಂದ್ ಬೇಡ್ರಪ್ಪ. ಇದಿನ್ ಯಾವ ಕೆಲ್ಸ ಹೇಳ್ರಿ, ನಾವೇ ಮಾಡಿಲ್ವಿ ಕೆಲ್ಸನ. ಜಲ್ದು ಆತು.
ಬಿಸ್ಲುನು ಆಪಟಿ ಏನ್ ಇರ್ಲಿಲ್ವಲ್ಲ, ಮಾಡ್ ಮುಚ್ಕೊಂಡಿತ್ತು. ಕೆಲ್ಸನು ಚೆನ್ನಾಗಿ ಸಾಕ್ತು ಕಣ್ರಿ ಗೌಡ್ರಿ. ಎಲ್ಲೂ ಒಂದ್ ಕ್ಷಣನೂ ಬೇರೆಯವ್ರು ಎಂಬುದಾಗ್ಲಿಲ್ಲ, ಎಲ್ಲ ಮಾತ್ ಮಾತಾಡ್ಕೊಂಡು ಕೆಲ್ಸ ಸಾಕ್ತು.
ಹೆಂಗ ಕಣಮ್ಮ, ಜಾಲ್ದ್ ಮುಗಿಸ್ಕೊಂಡ್ ಕೊಟ್ಟಿದ್ದೀರ. ಆತು. ಪುಟ್ರಂಗಜ್ಜಿ, ರಂಗಜ್ಜ ಮಂತಾಗಿರ್ತೈತೆ ಇವತ್ತು?
ಇಲ್ಲ ಹ್ಞೂ ಕಣ್ರಿ ಗೌಡ್ರಿ. ಯಾಕ್ ಗೌಡ್ರಿ?
ಎಲೆ ಇವೆಲ್ಲನ ಒತ್ತಾಕಿಸ್ತೀನಿ, ಆಳುಗಳು ಬಂದ ಇದಾರೆ. ಆ ಗುಡ್ಲೈತಲ್ಲ ನಮ್ದು ರಾಗಿ ಗಿಡದಾಗೆ ಗುಡ್ಲೈತಲ್ಲ, ಗುಡ್ಲಿಂದ ಕೊತ್ತಾಕ್ಸಿರ್ತೀನಿ. ಇವತ್ತು ಬಂದ್ರು ಒಟ್ಟ ಕಡ್ಲೆ ಗಿಡ ಕಾಯಕ್ಕೆ ರಾತ್ರಿ ಹೊತ್ತು ರಂಗಜ್ಜನ್ ಕಳ್ಸ್ಬೇಕಾಯ್ತು ಕಣಜ್ಜಿ.
ಹೌದೇ, ಹೇಳ್ತೀನಿ ಅಲ್ರಿ ಗೌಡ್ರಿ, ಬತ್ತರಿ. ಅಯ್ಯಪ್ಪಕಿನ್ ಏನ್ ಕೆಲ್ಸ ಬತ್ತೈತಿ ಹೇಳು. ನಾನು ಹೋಗಿ ಮಂತಕ್ ಹೋದಾಗ ಹೇಳ್ತೀನಿ, ಹೇಳಿ ಇಂದೆಲ್ಲನ ಕಳಿಸ್ತೀನಿ ಹೇಳ್ರಿ ಗೌಡ್ರಿ.
ಎಲೆ ಹ್ಞೂ ಕಣಲ್ಲ ಪುಟ್ರಂಗಜ್ಜಿ, ಇವತ್ತು ಒಂದಿನ ಕಡ್ಲೆಕಾಯಿ ಕಾದ್ರೆ ಹೆಂಗುನು ಒಣಗಿ ಇದಾವಲ್ಲ, ನಾಳೆಗೆ ಎಲ್ಲನ ಬಡಿಸಿ ಕಡ್ಲೆ ಗಿಡದಿಂದ ಕಡ್ಲೆಕಾಯಿ ತೆಗಿಸ್ಬಿಟ್ಟು ಶೀಲಕ್ಕೆ ತುಂಬೋದ ಪಂಬೋದ ಮಾಡಿ ಮುಗಿಸ್ಬಿಡೋಣ ಅಂತ ಅಷ್ಟೇನ.
ಇಲ್ಲ ಹ್ಞೂ ಕಣ್ರಿ ಗೌಡ್ರಿ, ಜಾಸ್ತಿ ಒಣಗಿಸೋಕ್ಕೂ ಬಿಡ್ಬ್ಯಾಡ್ರಿ. ಇವೆಲ್ಲ ನಮ್ಮ ಮೇವ್ಗನ ಹಾಕ್ತವೆ ಕಡ್ಲೆ ಗಿಡಗಳು. ಕಡ್ಲೆಕಾಯ ಜಾಲ್ದ್ ಬಿಡ್ಸಿಸ್ರಿ.
ಹ್ಞೂ ಕಣ್ ಹ್ಞೂ ಕಣ್ ಪುಟ್ರಂಗಜ್ಜಿ, ಹಂಗೆ ಮಾಡ್ಬೇಕು.
ಹಾಗಲ್ರಿ ಗೌಡ್ರಿ, ನಂದಾರ್ ಮಂದಾಗೆ ಅಂತನ ನಮ್ಮ ಅಜ್ಜಿ ನಿಮ್ ಹಿಂದೆನೆ ನಿಂತೈತೆ.
ನನ್ಗೆ ಅಪ್ನಸ್ಕಂತಿದ್ರೇನ್ರಿ ಗೌಡ್ರಿ? ಯಾ ತಪ್ಪು ಯಾತ್ ತಾಕ್ಬೇಕಾಯ್ತು? ಎಲ್ಲ ಹ್ಞೂ ಕಣಪ್ಪ ರಂಗಜ್ಜ, ನಿನ್ ಜಾಲ್ ಸಾಯಲ್ಲ 100 ವರ್ಷ ಆಯಸ್ ನಿನಗೆ. ಯಾತು ಇಲ್ಲ, ಯಾಕೆ ನೆನ್ಸ್ಕೊಂತಿದ್ದೆ ಅಂತ ಅಂದ್ರೆ, ಈ ಕಡ್ಲೆ ಗಿಡ ಎಲ್ಲನ ಒಣಗಿರೋವನ್ನ ಹೊರೆ ಕಟ್ಟಿ ಆ ರಾಗಿ ಗಿಡದಾಗೆ ರಾಗಿ ಹೊಲದ ಮುದ್ದೆದಾಗೆ ಗುಡ್ಲೈತಲ್ಲ ನಮ್ದು, ಅದ್ರ ಹಿಂದಕ್ಕೆ ಹಾಕಿಸ್ತಿದೀನಿ. ಅದನ್ನ ಕಾಯಕ್ಕೆ ಇವತ್ತು ಒಂದಿನ ರಾತ್ರಿ ಆ ಗುಡ್ಲು ತಕ್ ಬರ್ಬೇಕಾಯ್ತಲ್ಲ ರಂಗಜ್ಜ, ಅದಕ್ಕೇನ. ಹೌದೇ? ಏ ಆತ್ಕೊಂಬಿಡ್ರಿ ಗೌಡ್ರಿ, ಬತ್ತೀನಿ. ಇನ್ನೇನು ಮನೆಗೂ ಮನಿಕೆ ಮದೆ ಅಲ್ದು ಮನಿಕೆ ಮದೆ ಅಲ್ವೇ, ಬತ್ತೀನಿ ಹೇಳ್ರಿ. ಎಲೆ ಹಂಗೇನಿಲ್ಲ ಕಣ್ ರಂಗಜ್ಜ, ನಿಂಗೂ ಗೊತ್ತಿರೋದೇ ಅಲ್ವೇ, ಅಲ್ಲೊಂದ್ ರೋಬೋಟು ತಾಳಪಾಳ ಬಂದವು, ಈ ಕಾಡಂದಿ ಬಂದವು ಅಂತ ಅಷ್ಟೇನ. ಒಂದ್ ರೋಬೋಟ ಕಾಯ್ಬೇಕು. ಎಲೆ ಬರ್ರಿ ಗೌಡ್ರಿ, ಏನ್ ನಾವ್ ಕಾಯುದ್ವು ಅಲ್ವೇ? ಬತ್ತೀನಿ ಬಿಡ್ರಿ, ಆತು. ಸರ್ ಕಣಜ್ಜ ಆತು. ಎಲೆ ಪುಟ್ರಂಗಮ್ಮ, ಇವನ್ ನಮ್ಮನು ಸಣ್ಣ ಹುಡ್ಗಂಗೇನ ನಾನಿಲ್ಲಿ ಹೊಲ ಕಾಯಕ್ಕೆ ಕಡ್ಲೆ ಗಿಡ ಕಾಯಕ್ಕೆ ಹೋಗಿದ್ದೀನಿ ಅನ್ನೋದನ್ನ ಏಳ್ ಗಿಳಿ ಕಡೆ. ಆಮೇಲೆ ಅವ್ನ ಹಿಂದ್ ಬಿದ್ದು ಬಿಡ್ತಾನೆ, ಅವ್ನ ಹಿಂದ್ ಬಿದ್ರೆ ಬೋಲ್ ಕಷ್ಟ ಆಕೈತಿ.
ಏ ತಾತ, ಅವಜ್ಜೆ ನೋಡ್ಬೇಕು ನಂಗೆ, ನಾನೇ ಎಲ್ಲ ಕೇಳಿಸಿಕೊಂಡೆ. ಇವತ್ತು ರಾತ್ರಿ ಕಡ್ಲೆ ಗಿಡ ಕಾಯಕ್ಕೆ ನಿನ್ನ ಜೊತೆ ನಾನು ಬರ್ತೀನಿ.